Hello friends, Hindustan auto link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು K zero one A L nine four seven six. ಹೌದು ಸ್ನೇಹಿತರೆ, ಕೆ ಜೀರೋ ಒನ್ ಬಂದ್ಬಿಟ್ಟು ಬ್ಯಾಂಗ್ಳೂರ್ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ವೇರಿಯಂಟ್ ಬಂದು ಟಾಟಾ ಇಂಟ್ರಾ ವಿ ತರ್ಟಿ. ನೋಡ್ಬೋದು, ಟಾಟಾ ಇಂಟ್ರಾ ವಿ ತರ್ಟಿಯ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ಟಾಟಾ ಇಂಟ್ರಾ ವಿ ತರ್ಟಿಯ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ಹಾಗೂ ಈ ಗಾಡಿಯ ಮಾಡೆಲ್ ಬಂದು ಎರಡು ಸಾವಿರದ ಇಪ್ಪತ್ತು ಮಾಡೆಲ್ ಆಗಿರುತ್ತೆ. Two thousand twenty model, single ಓನರ್ಶಿಪ್ಪಲ್ಲಿ vehicle ಇರುತ್ತೆ. ಇನ್ನು ಕೂಡ ನೋಡ್ಬೋದು. ಒಮ್ಮೆ ಈ ಗಾಡಿಯ ರೈಟ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಹಾಗೆ ಒಮ್ಮೆ ನಿಮಗೆ ಲೆಫ್ಟ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. ನೋಡ್ಬೋದು ಸ್ನೇಹಿತರೆ, ಒಮ್ಮೆ ಈ ಗಾಡಿಯ ಪೂರ್ತಿ ಲೆಫ್ಟ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಈ ಗಾಡಿಯ ಲೋಡಿಂಗ್ ಬಾಡಿ ಉದ್ದ ಬಂದ್ಬಿಟ್ಟು ನಿಮಗೆ ಎಂಟು ಪಾಯಿಂಟ್ ಒಂಬತ್ತು, ನಿಮಗೆ ಆಲ್ಮೋಸ್ಟ್ ಒಂಬತ್ತು ಅಡಿ ಲೋಡಿಂಗ್ ಬಾಡಿ ಉದ್ದ ಸಿಗುತ್ತೆ. ಮತ್ತು ಈ ಗಾಡಿಗೆ ಫೋರ್ ಪಿಸ್ಟನ್ ವೆಹಿಕಲ್ ಆಗಿರುತ್ತೆ ನಿಮಗೆ. ಹಾಗೂ ಈ ಗಾಡಿಯ ಒಮ್ಮೆ ನಿಮಗೆ ಲೋಡಿಂಗ್ ಪ್ಲಾಟ್ಫಾರ್ಮ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಲೋಡಿಂಗ್ ಪ್ಲಾಟ್ಫಾರ್ಮ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೆ ಒಮ್ಮೆ ಗಾಡಿಯ ಬ್ಯಾಕ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ. ಹಾಗೂ ಇದರಲ್ಲಿ ಆಲ್ ಬ್ರ್ಯಾಂಡ್ ನ್ಯೂ ಟೈರ್ ಇರುತ್ತೆ. ನಿಮಗೆ ಒಮ್ಮೆ ತೋರಿಸ್ಕೊಡ್ಬಿಡ್ತೀನಿ, ನೋಡ್ಬೋದು ನೀವು. ಇದು ಕೂಡ ಬ್ರ್ಯಾಂಡ್ ನ್ಯೂ ಟೈರೇ ಆಗಿರುತ್ತೆ. ರೈಟ್ ಸೈಡ್ನ ಬ್ಯಾಕ್ ಟೈರು, ಇದು ಕೂಡ ರೈಟ್ ಸೈಡ್ನ ಫ್ರಂಟ್ ಟೈರ್ ಕೂಡ ಬ್ರ್ಯಾಂಡ್ ನ್ಯೂ ಟೈರೇ ಆಗಿರುತ್ತೆ. ಹಾಗೂ ಲೆಫ್ಟ್ ಸೈಡ್ ಟೈರ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು. ಲೆಫ್ಟ್ ಫ್ರಂಟ್ ಟೈರ್ ನೋಡ್ಬೋದು, ಇದು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. ಮತ್ತು ಲೆಫ್ಟ್ನ ಬ್ಯಾಕ್ ಟೈರ್ ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. ಹಾಗೂ ಇದರಲ್ಲಿ ಬ್ರ್ಯಾಂಡ್ ನ್ಯೂ ಕೂಡ ಎಕ್ಸಿಟ್ ಬ್ಯಾಟ್ರಿ ಕೂಡ ಹಾಕ್ಸಿರ್ತಾರೆ. ಫೈವ್ ಇಯರ್ ವಾರಂಟಿ ಬ್ಯಾಟ್ರಿ ಕೂಡ ಹಾಕ್ಸಿರ್ತಾರೆ. ಹಾಗೆ ಒಮ್ಮೆ ಈ ಗಾಡಿಯ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ, ಚೆಕ್ ಮಾಡ್ಕೊಳ್ಬೋದು ನೀವು. ನೋಡ್ಬೋದು, ಇಂಟೀರಿಯರ್ ಕೂಡ ತುಂಬ ಸ್ಟಾಕ್ ಕಂಡೀಷನಲ್ಲಿ ಇದೆ. ಸ್ಟಾಕ್ ಕಂಡೀಷನ್ ಶೋರೂಮಿಂದ ಹೇಗೆ ಬಂದಿದೆ ಹಾಗೆ ಇರುತ್ತೆ, ನೋಡ್ಬೋದು ನೀವು. ಹಾಗೆ ಒಮ್ಮೆ ಈ ಗಾಡಿಯ over all in roof top ಕೂಡ ನೋಡ್ಬೋದು. ರೂಫ್ ಟಾಪ್ ಕೂಡ ತುಂಬ ನೀಟಾಗೇ ಇರುತ್ತೆ. ಹಾಗೆ ಇದು ಬ್ಯಾಕ್ ವ್ಯೂ ಕೂಡ ನೋಡ್ಬೋದು. ಬ್ಯಾಕ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನ್ ಇರುತ್ತೆ. H S R P plate ಕೂಡ ಹಿಂದ್ಗಡೆನೆ ಇಟ್ಟಿರ್ತಾರೆ. ಸೀಟ್ ಕುಷನಿಂಗ್ ಕೂಡ ನೋಡ್ಬೋದು, ನೀಟ್ ಕಂಡೀಷನ್ ಅಲ್ಲಿ ಶೋರೂಮ್ ಸೀಟ್ ಕುಷನಿಂಗ್ ಎಲ್ಲ ಇರುತ್ತೆ ವೆಹಿಕಲ್, ಯಾವುದೇ ಥರ ಚೇಂಜಸ್ ಆಗಿರೋದಿಲ್ಲ. ಹಾಗೂ ಡೋರ್ಸ್ ಕೂಡ ನೋಡ್ಬೋದು, ಡೋರ್ ಕೂಡ ತುಂಬಾ ನೀಟ್ ಕಂಡೀಷನ್ಸ್ ಮೇಂಟೈನ್ ಮಾಡಿರ್ತಾರೆ. ಹಾಗೆ ಒಮ್ಮೆ ನಿಮಗೆ ಈ ಗಾಡಿಯ ಓಡೋಮೀಟರ್ ಕೂಡ ತೋರಿಸ್ಕೊಡ್ತೀನಿ. ಈ ಗಾಡಿಯ ಓಡೋಮೀಟರ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಕೇವಲ ಮೂವತ್ತಾರು ಸಾವಿರದ ಏಳ್ನೂರ ತೊಂಬತ್ತು ಕಿಲೋ ಒಂದು ಕಿಲೋಮೀಟರ್ ಮಾತ್ರ ಡ್ರಿವನ್ ಆಗಿರುತ್ತೆ. ಇದು ಜೀನಿಯನ್ ಶೋರೂಮ್ ಹಿಸ್ಟ್ರಿ ಆಗಿರುತ್ತೆ. ಯಾವುದೇ ತರ ಇದರಲ್ಲಿ ಬ್ಯಾಕ್ ಫ್ರಂಟ್ ಆಗಿರೋದಿಲ್ಲ. ಇದು ಕೂಡ ಫುಲ್ಲಿ ಶೋರೂಮ್ ಹಿಸ್ಟ್ರಿ ಇರುತ್ತೆ. ಹಾಗೂ ಈ ಗಾಡಿಯಲ್ಲಿ ತುಂಬಾ ನೀಟ್ ಕಂಡೀಷನ್ ಲೋವರ್ ಕೂಡ ನೋಡ್ಬೋದು. ಲೋವರ್ ಪ್ಲಾಟ್ಫಾರ್ಮ್ ಕೂಡ ತುಂಬಾ ನೀಟ್ ಕಂಡೀಷನ್ ಇರುತ್ತೆ.
ಹಾಗೂ ಈ ಗಾಡೀಲಿ ಸ್ಪೇರ್ ಟೈರ್ ಕೂಡ, ಇದು ಕೂಡ ಫುಲ್ಲಿ ಬಟನ್ ಟೈರೇ ಆಗಿರುತ್ತೆ. ಸ್ಪೇರ್ ಟೈರ್ ಕೂಡ ನಿಮಗೆ. ಈ ಗಾಡಿಯ ಒಮ್ಮೆ ಲೋವರ್ ಇಂಜಿನ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಆ್ಯಸ್ ಎ ಬ್ರ್ಯಾಂಡ್ ನ್ಯೂ ಟೈಪಲ್ಲೇ ಮೇಂಟೈನ್ ಮಾಡಿರ್ತಾರೆ. ಯಾವುದೇ ಥರ ಈ ಗಾಡಿ ಓನ್ ಯೂಸ್ ವೆಹಿಕಲ್ ಆಗಿರೋದ್ರಿಂದ ತುಂಬ ಕ್ಲೀನ್ ಕಂಡೀಷನ್ ಇರುತ್ತೆ. ಯಾವುದೇ ಥರ ಬಾಡಿಗೆ ಮಾಡಿರೋ ವೆಹಿಕಲ್ ಅಲ್ಲ, ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ಇಂಜನು ಕೂಡ, ವೆಹಿಕಲ್ ಇಂಜನ್ನು. ಈ ಗಾಡಿಯ ಪೂರ್ತಿ ಇನ್ನೊಮ್ಮೆ ಡೀಟೇಲ್ಸ್ ಹೇಳ್ತೀನಿ, ಕ್ಲೀನಾಗಿ ಕೇಳ್ಕೊಳ್ಬೋದು ನೀವು. K A zero one A L nine four seven six Tata Intra V thirty ಎರಡು ಸಾವಿರದ ಇಪ್ಪತ್ತು ಮಾಡಲು, single owner, F C insurance ರನ್ನಿಂಗಲ್ಲಿರುತ್ತೆ. All original tyres ಇರ್ತವೆ. ನಿಮಗೆ <clears throat> all over Karnataka ಈ ಗಾಡಿಗೆ ಲೋನ್ ಆಗುತ್ತೆ. ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ. ಬರೀ ಮೂವತ್ತಾರು ಸಾವಿರ ಕಿಲೋಮೀಟರ್ ಡ್ರಿವನ್ ಆಗಿರುತ್ತೆ. ಮೂವತ್ತಾರು ಸಾವಿರ ಜೆನ್ಯೂನ್ ರೀಡಿಂಗಲ್ಲಿ ಇರುತ್ತೆ ವೆಹಿಕಲ್ಲು. ಮತ್ತು ಈ ಗಾಡಿಯ all original tyres, F C insurance ಕೂಡ ರನ್ನಿಂಗಲ್ಲಿರುತ್ತೆ. ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಆಗುತ್ತೆ. ಲೋನ್ಗೆ ಬೇಕಾದ documents Aadhaar card, PAN card, driving licence. ಈ ಗಾಡಿಗೆ ಆಲ್ಮೋಸ್ಟ್ ಐದು ಲಕ್ಷ ಲೋನ್ ಆಗುತ್ತೆ. ಬಾಕಿದು ನೀವು ಡೌನ್ ಪೇಮೆಂಟ್ ಮಾಡೋಕ್ಕಾಗುತ್ತೆ. ಎರಡು ಸಾವಿರದ ಇಪ್ಪತ್ತು ಮಾಡಲ್ ಆಗಿದ್ರು ಕೂಡ ಐದು ಲಕ್ಷ ನಿಮಗೆ ಇದಕ್ಕೆ ಲೋನ್ ಆಗುತ್ತೆ. ಕರ್ನಾಟಕದ ಯಾವುದೇ ಹಳ್ಳಿಯಿಂದ ಬಂದರೂ ಕೂಡ ನಿಮಗೆ ಲೋನ್ ಮಾಡಿಕೊಡ್ತೀವಿ. ಇದು ನಮ್ಮ ಜವಾಬ್ದಾರಿ ಆಗಿರುತ್ತೆ, ಲೋನ್ ಜವಾಬ್ದಾರಿ. Aadhaar card, PAN card, driving driving licence, CIBIL ಚೆನ್ನಾಗಿದ್ದರೆ ನಿಮಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಮಾಡಿಕೊಡ್ತೀವಿ. ಈ ಗಾಡಿ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ವೆಹಿಕಲ್ ಇರುತ್ತೆ. ಯಾವುದೇ ಥರ ಡೆಂಟು ಪೇಂಟು ಸ್ಕ್ರ್ಯಾಚ್ ಏನೂ ಆಗಿರೋದಿಲ್ಲ. ಮತ್ತು ಈ ಗಾಡಿಗೆ ಯಾವುದೇ ಥರ ಲೋಡ್ ಕೂಡ ಮಾಡಿರೋದಿಲ್ಲ. ಇದು ಓನ್ ಯೂಸ್ ವೆಹಿಕಲ್ ಆಗಿರೋದ್ರಿಂದ ಸ್ವಂತ ಯೂಸಿಗೆ ಕೂಡ ಮೇಂಟೈನ್ ಮಾಡಿರ್ತಾರೆ. ಗ್ಲಾಸ್ ಕೂಡ ಚೆಕ್ ಮಾಡ್ಬೋದು, ಇದು ಕೂಡ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೂ ಹೀಗೆ ಇನ್ನೂ ಮುಂತಾದ ವೆಹಿಕಲ್ನೊಂದಿಗೆ ಬೇಕಾದ ಯಾವ್ದಾರ ವೆಹಿಕಲ್ ನೀಡಿದರೆ ನೀವು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ವೆಹಿಕಲ್ ನೇಮ್ ಹಾಕಿದ್ರೆ ನಾವು ಆ ಗಾಡಿನ ಅವೈಲೇಬಲ್ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತೀವಿ. ಮತ್ತು ಈ ಹೀಗೆ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ಪೇಜ್ಗೆ ಸಪೋರ್ಟ್ ತುಂಬ ಚೆನ್ನಾಗಿ ಸಿಕ್ಕಿದೆ, ಹೀಗೆ ಸಪೋರ್ಟ್ ಮಾಡಬೇಕಂತ ಕೇಳ್ಕೊಳ್ತಾ, ಮತ್ತು ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಇನ್ನೂ ತೊಂಬತ್ತ ಎಂಟು ಸಾರಿ ಎಂಬತ್ತ ಎಂಟು ಪರ್ಸೆಂಟ್ ಜನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದೆ ನೋಡ್ತಿದ್ದೀರಾ. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಯಾವುದೇ ಥರ ಲಾಸ್ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಮತ್ತು ನಿಮಗೆ ಯಾವ್ದಾರ ಗಾಡಿಗಳ ಸೇಲಿಂಗ್ ಇದ್ರೂ ಕೂಡ ನಾವು ಬೈ ಮಾಡ್ತೀವಿ. ಯಾವುದೇ ನಿಮ್ಮ ಹತ್ರ ಸೇಲಿಗಿದ್ರು ಗಾಡಿ ಕೂಡ ಗಾಡಿಗಳು ನಾವು ಬೈ ಮಾಡ್ತೀವಿ. ಆ ಬೈಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಟು ನಾವು ಕೂಡ ಬೈ ಮಾಡ್ತೀವಿ. ಹೀಗೆ ಇನ್ನು ಮುಂತಾದ ವಿಡಿಯೋದೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.